ಭಿನ್ನರಾಶಿಗಳು. ಭಿನ್ನರಾಶಿ ಅಂತಂದ್ರೆ ಏನೋ ಭಿನ್ನ ಆಗ್ಯದ ಅಂತ, ಒಡೆದದ. ಏನಾಗ್ಯದ? ಭಿನ್ನ. ನೀವು ಏನಾಗೈತೋ ಹಿಂಗೆ ಪೂರ್ಣ ವಸ್ತು ಏನು ಗ್ಲಾಸ್ ತೊಗೊಂಡಿರ್ತೀರಿ, ಟಬಕ್ಕನೆ ಒಡೆದು ಬಿಡ್ತದೆ. ಅದು ಒಡೆದದ, ಭಿನ್ನ ಆಗ್ಯದ ಅಂತ ಕರಿತೀವಿ. ಬಾಲ್ಯ ಒಳಗೆ ತಿಳ್ಕೊಂಡು ಭಿನ್ನ ಆಗ್ಯದ ಅಂತ ಕರಿತೀವಿ. ಅಂದ್ರೆ ಒಡೆದ ಚೂರಾಗ್ಯದ, ಅದು ಒಂದು ಪೂರ್ಣ ಇಲ್ಲ. ಭಿನ್ನರಾಶಿ ಅಂತಂದ್ರೆ ಒಂದು ವಸ್ತುವಿನಲ್ಲಿ ಗೊತ್ತಾದ ಸಮಭಾಗಗಳನ್ನು ಸೂಚಿಸುವ ಸಂಖ್ಯೆಯ ಭಿನ್ನರಾಶಿ. ನೋಡ್ರಿ, ಭಿನ್ನರಾಶಿ ಮತ್ತು ಭಿನ್ನ ವ್ಯತ್ಯಾಸದ. ಭಿನ್ನ ಅಂತಂದ್ರೆ ಮುರಿದದ, ಯಾವ ಭಾಗ ಎಷ್ಟು ಪ್ರಮಾಣದಾಗ ಅಂತಿಲ್ಲ. ಆದ್ರೆ ನಾವು ಗಣಿತದಾಗ ಒಂದಾಳಾಗ ಏನ್ ಮಾಡುತ್ತೆ, ಸಮವಾಗಿ ಭಿನ್ನ ಆಗ್ಯದ ಅಂದ್ರೆ ಸಮವಾಗಿ ಒಡೆದಿದೆ. ಹೆಂಗ ಹೊಡೆದಿದ್ದವು? ಸಮವಾಗಿ ಹೊಡೆದಿದೆ. ಈಗ ಒಂದು ಬಿಸ್ಕಿಟ್ ಇರ್ತದ, ಬಿಸ್ಕಿಟ್ ಹಿಂಗ್ ಮಾಡಿ ಹಿಂಗೆ ಎದ್ದಿ ಸ್ವಲ್ಪ ಭಾಗ ತಿಂತೀರಿ ಅಷ್ಟೇ, ಸಮಭಾಗ ತಿನ್ನಲ್ಲ, ಸ್ವಲ್ಪ ಭಾಗ, ಇನ್ನೊಂದು ಸ್ವಲ್ಪ ಭಾಗ, ಇನ್ನೊಂದು ಸ್ವಲ್ಪ ಖಾಲಿ ಆಗತ್ತೆ. ಹೌದೇನಿಲ್ಲ? ಬಿಸ್ಕಿಟ್ ತಿಂತೀರಿಲ್ಲ. ಆದ್ರೆ ಅದೇ ಬಿಸ್ಕಿಟನ್ನ ಸಮಾನಾಗಿ ಮುರಿದು ನೋಡ್ರಿ, ನೀವು ಯಾರ ದೋಸ್ತರು ನನಗೆ ಅರ್ಧ ಕೊಡು ಅಂತಿರ್ತೀರಿ. ಏನಂತ್ರಿ? ನನಗರ್ಧ. ಹಿಂಗೆ ಮುರಿದು ಕೊಡ್ತೀರಿ, ಒಂದು ಹೆಚ್ಚ ಕಮ್ಮ ನೋಡ್ತೀನಿ, ಯಾವ್ದು ಹೆಚ್ಚದ ಅದು ನಿಮ್ಮ ಕಡೆ ಇಟ್ಕೊಂಡಿರ್ತೀರಿ, ಇನ್ನೊಂದು ಇರ್ದಿದನ್ನ ಬೇರೆ ಕೊಡ್ತಿರ್ತೀರಿ. ಅದು ನಿಮ್ಮ ಭಾಳ ಇಂಟೆಲಿಜೆಂಟ್ ಇರ್ತೀರಿ. ನಂಗೆ ಫೋನ್ ಏನೇ ತಿನ್ಬೇಕಾದ್ರೂ ಮನ್ಯಾಗ ಕೊಡುವುದಿರ್ತಾರೆ, ಏ ನೀ ಅರ್ಧ ಅವ ಅರ್ಧ ತಗೋ ಅಂತಿರ್ತಾನೆ, ಅರ್ಧ ಅರ್ಧ. ಇದೊಂದದ ಏನೋ ಬಿಸ್ಕಿಟ್ ಕೊಟ್ರಪ್ಪ ಮನ್ಯಾಗ, ಅದು ಪೂರ್ಣ ವಸ್ತು. ಅದಕ್ಕೇನು ಮಾಡ್ತಾರೆ, ತಮಗೆ ಅರ್ಧ ಕೊಡು ಅಂದಿರ್ತಾರೆ. ನೀವೇನು ಮಾಡ್ತೀರಿ? ಅರ್ಧ ಮುರಿತೀರಿ, ಒಂದು ತುಸು ಹೆಚ್ಚಿಗೆ ಮುರ್ಕೋತೀರಿ. ಏನು ಮಾಡ್ತೀರಿ? ಒಂದು ತುಸು ಹೆಚ್ಚಿಗೆ ಮುರ್ಕೋತೀರಿ. ಅದು ಭಿನ್ನರಾಶಿ ಅನ್ನಂಗಿಲ್ಲ, ಸಮ ಇರ್ಬೇಕು. ಏನಿರ್ಬೇಕು? ಸಮನಾಗಿ ತುಕಡಿ ಇರ್ಬೇಕು. ಈಗ ಒಂದು ಕೇಕ್ ಇರ್ತದ ಅಂತ ತಿಳ್ಕೊಡ್ರಿ. ಈಗ ಕೇಕ್ ಮನ್ಯಾಗ ಬರ್ತ್ಡೇ ಎಲ್ಲ ಮಾಡಿದ್ರಪ್ಪಲೆ ಏ ಕಟ್ ಮಾಡಿ ಎಲ್ಲರಿಗೆ ಹಂಚ್ರಿ ಅಂತ. ಅವಾಗ ನೀವು ಹೆಂಗೆ ಮಾಡ್ತೀರಿ? ಹಿಂಗೆ ಉದ್ದೊಂದು ಕಟ್ ಮಾಡಿ, ಆಮೇಲೆ ಹಿಂಗೆ ಕಟ್ ಮಾಡ್ತೀರಿ, ಆಮೇಲೆ ಹಿಂಗೆಲ್ಲ ಕಟ್ ಮಾಡ್ಕೋತ ಹೋಗ್ತೀರಿ. ಹೋಗ್ತೀರಾ ಇಲ್ಲೋ? ಇವೆಲ್ಲ ಸಮಭಾಗಗಳು. ಮೊದಲೇನಿತ್ತದು? ಒಂದು ಪೂರ್ಣ ವಸ್ತು ಇತ್ತು. ಏನಿತ್ತು? ಪೂರ್ಣ ವಸ್ತು. ಆ ಪೂರ್ಣ ವಸ್ತುಗೆ ಏನು ಮಾಡಿದ್ರಿ ನೀವು? ಹಿಂಗೆ ಕಟ್ ಮಾಡಿದ್ರಿ, ಹಿಂಗೆ ಕಟ್ ಮಾಡಿದ್ರಿ, ಆಮೇಲೆ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿ ಎಷ್ಟು ಭಾಗ ತಿಂದ್ರಿ ಅನ್ನೋದನ್ನ ನಿಮ್ಗೆ ಲೆಕ್ಕ ಇರುತ್ತೆ, ಇರುತ್ತೆ ಇಲ್ಲ? ಆಮೇಲೆ ಹೇಳ್ತೀರಿ, ಏ ನಾ ಎರಡು ತಿಂದ, ಮೂರು ತಿಂದ. ಆಮೇಲೆ ಯಾವಾಗ ತಿನ್ನೋದಾದ ಬಳಕ ಹೇಳ್ತಿರ್ತೀರಿ. ಯಾರೋ ಬರ್ತ್ಡೇ ಚಾಕ್ಲೇಟ್ ಕೊಡ್ತಾ ಇರ್ತಾರೆ, ಚಾಕ್ಲೇಟ್ ನನಗೆ ಬೇಕು ನಿನಗೆ ಬೇಕು. ಅವಾಗ ಏನಿರ್ತದೆ? ಒಂದು ಪಾಕೆಟ್ ಇರ್ತದೆ, ಒಂದು ಪೂರಾ ಒಂದು ಪಾಕೆಟ್ ಇರ್ತದೆ. ಒಂದು ಪಾಕೆಟ್ ಏನು ಮಾಡ್ತಾರೆ, ಒಳಗಡೆ ಏನಿರ್ತದೆ? ಚಾಕ್ಲೇಟ್ ಇರ್ತಾವೆ. ಆ ಚಾಕ್ಲೇಟ್ನಾಗ ಏನು ಮಾಡ್ತಿರ್ತಾರೆ? ಪೂರಾ ಪಾಕೆಟ್ ಇರ್ತದೆ. ಅವಾಗ ಏನು ಮಾಡ್ತಾರೆ? ಹಿಂಗೆ ಒಂದು ನಾಲ್ಕೈದು ನಾಲ್ಕೈದು ಎಲ್ಲರಿಗೆ ಒಂದೊಂದು ಕೊಡ್ತಿರ್ತಾರೆ. ನೀವೇನು ಮಾಡ್ತೀರಿ? ಒಂದೇ ತೋತೀರೇನು? ಇನ್ನೊಂದು ಕೈ ಮಾಡ್ತಿರ್ತೀರಿ. ಈ ಕೈ ತೊಳೋದು, ಇನ್ನೊಂದು ಕೈ ಮಾಡೋದು, ತಿನ್ನೋದು. ಸೊ ಅಂದ್ರೆ ಒಂದು ಪೂರ್ಣ ವಸ್ತುವನ್ನ ಭಾಗ ಮಾಡುವುದು ಅದು ಭಿನ್ನರಾಶಿ ಅಂತ ಕರೀತಾರೆ. ಏನ್ ಕರೀತಾರ? ಭಿನ್ನರಾಶಿ. ಒಂದು ಪೂರ್ಣ ವಸ್ತು ಅದ ಇಲ್ಲಿ, ಹೌದಾ ಇಲ್ಲ? ಅದನ್ನ ಏನ್ ಮಾಡ್ಯಾರ? ಸಮಭಾಗ ಮಾಡ್ಯಾರ. ಸಮ ಅಂದ್ರೆ ಏನು? ಸೌನ.
ಸಮ ಅಂದ್ರೇನು? ಸಮ. ಅದಕ್ಕೆ ಸಮನಾಗಿ ಕಟ್ ಮಾಡ್ಯಾರ, ಕತ್ತರಿಸ್ಯಾರ. ಅದು ಸಮಭಾಗಗಳು. ಮೊದಲು ಎಷ್ಟಿತ್ತು? ಒಂದು ಪೂರ್ಣ ವಸ್ತು. ಅದ್ರಾಗ ಎಷ್ಟು ಭಾಗ ಮಾಡಿದೆನು? ಎರಡು ಭಾಗ ಮಾಡಿದೆ. ಸೊ ಈ ಎರಡು ಭಾಗದಾಗ ನಾವು ಒಂದು ಭಾಗವನ್ನ ತಿಂದೀವಿ. ಕರೆಕ್ಟ್. ಈ ಒಂದು ಭಾಗ ತಿಂದೀವಿ, ಹೌದಾ? ಒಟ್ಟು ಎಷ್ಟು ಭಾಗ ಇತ್ತು ನಮ್ಗ? ಅದ್ರಾಗ ಆರಿಸಿಕೊಂಡಿದ್ದು ಎಷ್ಟು? ಒಂದು. ಸೊ ಅದನ್ನು ಬರಿಬೇಕು ಹೆಂಗ ನೋಡ್ರಿ ಸರ್, ಅದು ಕರೆಕ್ಟ್ ರೀ, ನಾವು ತಿಂತೀವಿ, ಇದು ಸಾಮಾನ್ಯವಾಗಿ ದಿನನಿತ್ಯ ಜೀವನದಾಗ ಮಾಡ್ತೀವಿ. ಗಣಿತದಾಗ ಮಾಡ್ಬೇಕಲ್ಲ, ಅದು ಸೇಮೇ. ಗಣಿತದಾಗ ಏನಿಲ್ಲ, ಗಣಿತದಾಗ ಕಲ್ತಿದ್ದನ್ನೇ ಜೀವನದಾಗ ಅಪ್ಲೈ ಮಾಡ್ಕೋತಿರ್ತೀವಿ. ಓಕೆ, ಭಿನ್ನರಾಶಿಯಲ್ಲಿ ಬರೆಯುವುದು ಹೆಂಗೆ? ಆರಿಸಿಕೊಂಡ ಭಾಗ ಏನಿದು? ಆರಿಸಿಕೊಂಡ ಭಾಗ ಮೇಲ್ಗಡೆ ಬರಿಬೇಕು.
ಆರಿಸಿಕೊಂಡದ ಭಾಗ.
ಆರಿಸಿಕೊಂಡ ಭಾಗ ಎಷ್ಟದ?
ಒಂದ್ರಿ.
ಇವೆರಡರಾಗ ಎಷ್ಟು ತಗೊಂಡಿದೀವಿ?
ಒಂದರಿ.
ಒಂದೇ ತಗೊಂಡಿವಿ. ಆಮೇಲೆ ಎಷ್ಟು ಭಾಗ ಇದ್ವು ನಮಗೆ? ಸಮಭಾಗಗಳು ಎಷ್ಟು? ಎರಡು. ಒಟ್ಟು ಸಮಭಾಗಗಳು ಎರಡು. ಆರಿಸಿಕೊಂಡು ಎಷ್ಟು ಅಂದ್ರೆ ಎರಡರಲ್ಲಿ ಒಂದು ತೊಗೊಂಡಿವಿ. ಏನ್ ಮಾಡೀವಿ? ಎರಡರಲ್ಲಿ ಒಂದು ತೊಗೊಂಡಿವಿ. ಅಂದ್ರೆ ಒಂದ್ ಎರಡು ಅಂಶ ಅಂತ ಕರಿತೀವಿ. ಏನ್ ಕರಿತೀವಿ? ಒಂದ್ ಎರಡು ಅಂಶ. ಒಂದ್ ತಗೊಂಡಿದೀವಿ ಅಲ್ಲಿ ಎರಡರದಾಗ ಅಂತ ಅರ್ಥ. ಅಲ್ಕೊಂಡ್ರಿ ಎರಡರದಾಗ ಎಷ್ಟು ತಗೊಂಡಿದೀವಿ ನಾವು
ಒಂದ್ರಿ.
ಸರ್? ಅಚಾನಕ್ ಎರಡಕ್ಕೆ ಎರಡು ತೊಗೊಂಡಿದ್ದೀವಿ ಅಂದ್ರೆ ಹೆಂಗ್ ಬರೀತಿದ್ರಿ? 2/2 ಬರಿತಿದೀವಿ, 0 ಬರಿತಿಲ್ಲ, 2/2. ಹಾಗಾದ್ರೆ ನಾವು ಭಾಗ ಮಾಡೋ ಅವಶ್ಯಕತೆ ಇಲ್ಲ, ಪೂರ್ಣ ವಸ್ತು ನಾನೇ ತೊಗೊಂಡಿನಿ ಅಂತ ಅರ್ಥ. ಏನಂತ ಅರ್ಥ? ಪೂರ್ಣ ವಸ್ತು ನಾನೇ ತಗೊಂಡಿನಿ, ಭಾಗ ಮಾಡೀನಿ, ಆದ್ರೆ ಪೂರ್ಣ ವಸ್ತು ನಾನೇ ತಗೊಂಡಿನಿ ಅಂತ ಬರುತ್ತ. ಅಂದ್ರೆ ಆರಿಸಿಕೊಂಡ ಭಾಗ ಮೇಲ್ ಬರಿಬೇಕು, ಒಟ್ಟು ಸಮಭಾಗಗಳು ಕೆಳಗಾಗಬೇಕು. ಇಲ್ಲಿ ಎರಡು ಅಂದೊಳಗೆ ಛೇದ ಅಂತೀವಿ. ಅಂದ್ರೆ ಇಲ್ಲಿ ಛೇದ ಹೊಡೆದಾಗ ಎಷ್ಟು ಆಗ್ಯಾವ? ಛೇದ ಮಾಡ್ದೊಳಗೆ ಅಂದ್ರೆ ಛೇದ ಅಂದ್ರೆ ಕತ್ತರಿಸು. ಛೇದ ಅಂದ್ರೇನು? ಕತ್ತರಿಸು. ಈ ತರ ಕತ್ತರಿಸಿದಾಗ ಎಷ್ಟು ಭಾಗ ಆಗ್ಯಾವ ಅವು ಕೆಳಗಡೆ ಬರಿಬೇಕು. ಎಷ್ಟು ಭಾಗ ಆಗ್ಯಾವ? ಅಂಶ ಅಂದ್ರೆ ಅದರ ಒಂದು ತುಕುಡಿ. ಅಂಶ ಅಂದ್ರೆ ಚಿಕ್ಕ ಭಾಗ. ಅಂಶ ಅಂದ್ರೇನು? ಒಂದು ಚಿಕ್ಕ ಭಾಗ. ಅದೊಂದು ಭಾಗ ನಾವು ತಗೊಂಡಿವಿ, ಇದೊಂದು ಭಾಗ ನಾವು ತಗೊಂಡಿದ್ದು ಅದು ಮೇಲ್ಗಡೆ, ಅದಕ್ಕೆ ಅಂಶ ತರ. ಕೆಳಗಡೆ ಏನಂತಾರ? ಛೇದ. ಒಂದು ಅಡ್ಡ ಗೆರಿ ಇದಲ್ಲ, ಇದು ಗೆರಿ ಮೇಲ್ಗಡೆ ಇರ್ತಕ್ಕಂಥದ್ದು ಏನದ? ಅಂಶ. ಗೆರಿ ಕೆಳಗಡೆ ಇದ್ದಿದ್ದು ಏನದ? ಛೇದ. ಸೊ ಇಲ್ಲಿ ಬರೀ ಕೆಲವೊಂದು ಕಾಮನ್ ಆಗಿ ನಾವು ಸಾಮಾನ್ಯವಾಗಿ ಬಳಸ್ತೀವಿ. ಕಾಲು ಭಾಗ ಏನಿದು? ಕಾಲು ಭಾಗ. ನಾವು ಪಾವು ಅಂತೀವಿ. ಏನಂತೀವಿ? ಪಾವು. ಇದೇನು ಮರಾಠಿದ ಬಂದದೋ ಗೊತ್ತಿಲ್ಲ, ನಮ್ಮ ಭಾಗದಾಗ ಅದಕ್ಕೆ ಏನಂತೀವಿ? ಪಾವು. ಪಾವು ಹೆಂಗ ಸರ್? ಹಂಗ ಹೆಂಗ್ರಿ ಪಾವು ಹೆಂಗೈತಿ? ತಿನ್ನ ಪಾವು ಏನ್ರಿ? ಇಲ್ಲ ಇಲ್ಲ ಇಲ್ಲ, ಪಾವು ಅಂದ್ರೆ ಪಾವು ಕಿಲೋ. ಹೋಗಿ ಅಂತೂ ಕೆಜಿದಾಗ ಎಳಿತೀವಿ ನಾವು. ಪಾವು ಕಿಲೋ ಕೊಡೋತೀರಿ. ಅಂಗಡ್ಯಾಗ ಹೋಗಿ ಏನಂತೀರಿ? ಸಕ್ರೆ ಏನಂತಾರೆ? ಪಾವು ಕಿಲೋ ಸಕ್ರೆ ಕೊಡೋತೀರಿ. ಆ ಪಾವು ಅಂದ್ರೆ 1 ನಾಲ್ಕಾಂಶ ಅಂದ್ರೆ ಒಂದು ನಾಲ್ಕಾಂಶ ಅಂತ. ಏನಂದ್ರೆ ಒಂದು ನಾಲ್ಕಾಂಶ ಅಂತ ಕರಿತೀವಿ. ಆಮೇಲೆ 1/2 ಅಂಶ ಅಂದ್ರೆ ನಾವು ಅರ್ಧ. ಏನಂತೀವಿ? ಅರ್ಧ.
ಅರ್ಧ ಆತೀವಿ. ಅದು ಒಂದು ಎರಡಾಂಶ. ಇದು ಅರ್ಧ ಅಂದ್ರೆ ಏನು? ಒಂದ್ ಎರಡಾಂಶ. ಇದು ಅರ್ಧ ಅಂದ್ರೆ ಒಂದದ ಅದ್ರಾಗ ಅರ್ಧ ತೊಗೊಂಡಿನಿ ಅಂತ ಅರ್ಥ. ಒಂದದ ಅದು ಅರ್ಧ ತೊಗೊಂಡಿನಿ ಅಂತ ಅರ್ಧ ಭಾಗ ಅಂತ ಕರಿತೀವಿ. ಇನ್ನೊಂದಿದೆ ಮುಕ್ಕಾಲು ಭಾಗ. ಏನ್ ಕರಿತೀವಿ? ಮುಕ್ಕಾಲು ಭಾಗ. ಇದು ಮುಕ್ಕಾಲು ಭಾಗ ಕನ್ನಡದಾಗ ಆದ್ರೆ ನಮ್ಮ ಭಾಗದಾಗ ಏನಂತೀವಿ? ಪೌಣೆ ಲೀಟರ್, ಪೌಣೆ ಕಿಲೋ. ಏನ್ ಕರಿತೀವಿ? ಪೌಣೆ. ಏನ್ ಕರಿತೀವಿ? ಪೌಣೆ. ನಮ್ಮ ಮರಾಠಿ ಭಾಗ ಇರೋದ್ರಿಂದ ಅದಕ್ಕೆ ಪೌಣೆ ಅಂತೀವಿ, ಹೌದಾ? ಇನ್ನ ಅರ್ಧ ಮತ್ತು ಒಂದು ಇದು ನೆನ್ಪಿಡ್ರಿ. 1/4 ಅಂದ್ರೆ ಒಂದರದಾಗ ಏಸ್ ಭಾಗ ಮಾಡೀವಿ ನಾವೀಗ? ಕೆಳಗಡೆ ಏನ್ ಅಂಕಿ ಇರ್ತಾವ ನೋಡು, ಅವು ಭಾಗ ಮಾಡೀವಿ. ಕೆಳಗಡೆ ಏನ್ ಅಂಕಿ ಇರ್ತಾವ ನೋಡು, ಅವಕ್ಕೆ ಭಾಗ ಮಾಡೀವಿ ಅಂತ ಅರ್ಥ. ಕೆಳಗಡೆ ಏನ್ ಅಂಕಿ ಇರ್ತಾವ ಅವು ಭಾಗ ಆಗ್ಯಾವ. ಕೆಳಗಡೆ ಎಷ್ಟದಾವ ಅಷ್ಟು ಭಾಗ ಅದಾವ. ಕೆಳಗಡೆ ಎಷ್ಟದ ಅಷ್ಟು ಭಾಗ ಅದ. ಕೆಳಗಡೆ ಎಷ್ಟದ ಅಷ್ಟು ಭಾಗ. ಹೌದೇ ಮಾಡಿದಿಲ್ಲ ಸಮಭಾಗಗಳು. ಕೆಳಗಡೆ ಇದ್ದಿದ್ದೇನದ? ಸಮಭಾಗಗಳು. ಅದ್ರಾಗ ಎಷ್ಟು ತೊಗೊಂಡಿದೀವಿ ನಾವು? ಚಿತ್ರಲೇಖದಲ್ಲಿ ಕುಡಿಯೋದು. ಚಿತ್ರಲೇಖದಲ್ಲಿ ನಾವು ಏನೋ ಬರಿಬೇಕಂದ್ರೆ 4 ಭಾಗ ಇದ್ದು ಅದ್ರಾಗ ನಾವು ಎಷ್ಟು ತೊಗೊಂಡೀವಿ? ಇದನ್ನ ಇದ್ರಾಗ ಎಷ್ಟು ಭಾಗ ಮಾಡಿದೀವಿ ಒಂದು ಪೂರ್ಣದಾಗ? 3 ಭಾಗ ಮಾಡೀವಿ. ಈ ಮೂರದಾಗ ಎಷ್ಟು ತಗೊಂಡಿವಿ ನಾವು? ಒಂದು ಭಾಗ ತಗೊಂಡಿವಿ. ಅಂದ್ರೆ ಇದು 1 ನಾಲ್ಕಾಂಶ, ಇದು ಏನದ? 1 ಮೂರಾಂಶ. 1 ನಾಲ್ಕಾಂಶ, 1 ಮೂರಾಂಶ ಅಂತ. ಇದು ಹೆಂಗ್ ಚಿತ್ರ ಬರಿಬೇಕು? ಪೂರ್ಣ ವಸ್ತುದಾಗ ಎರಡೇ ಭಾಗ ಮಾಡೀವಿ. ಎಷ್ಟು ಭಾಗ ಮಾಡೀವಿ? ಎರಡು ಭಾಗ. ಅದ್ರಾಗ ಎಷ್ಟು ತಗೊಂಡಿವಿ? ಇಲ್ಲಿ 1 ಎರಡಾಂಶ ಅಂತ ಕರಿತೀವಿ. ಇದು ಒಂದು ಪೂರ್ಣ ವಸ್ತು ಅದ, ಪೂರ್ಣ ನಾನೇ ತಗೊಂಡಿನಿ. ಪೂರ್ಣ ಏನ್ ತಗೊಂಡಿನಿ? ನಾನೇ ತಗೊಂಡಿನಿ. ಪೂರ್ಣ ಏನಾಗ್ಯದ? ನಾನೇ ತಗೊಂಡಿನಿ. ಪೂರ್ಣ ವಸ್ತು ಭಿನ್ನರಾಶಿಗಳು ಅಂತ ಕರಿತಾರೆ. 1 ನಾಲ್ಕಾಂಶ, 1 ಮೂರಾಂಶ, 1 ಎರಡಾಂಶ, ಒಂದು ಪೂರ್ಣ ಭಾಗ ಅಂತ ಕರಿತೀವಿ. ಇನ್ನ ಓದುವುದು ಹೆಂಗ, ಯಾವ ರೀತಿ ಓದ್ತೀವಿ ಅಂದ್ರೆ, ಓದುವ ರೀತಿ ಅಂದ್ರೆ 1 ಎರಡಾಂಶ ಅಂತ ಕರಿತೀವಿ. ಇದಕ್ಕೆ ಏನಂತೀವಿ? 1 ಎರಡಾಂಶ ಅಥವಾ 1/2. ಏನಂತ ಕರಿತೀವಿ ಇದಕ್ಕ? 1/4, 1/2, 1/1. ಓದೋದು ಹೆಂಗ್ ಕಲಿತೀವಿ? ಹೋದ್ರೆ ಹಿಂಗಡೆ ಓದು, 1 ಎರಡಾಂಶರೇ ಓದು, ಇಲ್ಲಾಂದ್ರೆ 1/2 ಓದು. ಇಲ್ಲಿ 1/4, 1 ನಾಲ್ಕಾಂಶ, 1 ಮೂರಾಂಶ, ಇದು ಪೂರ್ಣ 1. ಅರ್ಥ ಆಯ್ತು ಈಗ? ಈ ರೀತಿ ಓದ್ಬೋದು. ಇನ್ನ ಭಿನ್ನರಾಶಿ ಒಳಗ ಎಷ್ಟು ಟೈಪ್ ಅದಾವ? ಭಿನ್ನರಾಶಿ ಒಳಗ ಎಷ್ಟು ಟೈಪ್ ಅದಾವ ಅಂದ್ರೆ 3 ಟೈಪ್ ಅದಾವ.
ಭಿನ್ನರಾಶಿ ಒಳಗೆ ಎಷ್ಟವ? ಮೂರು ಟೈಪ್ ಅವ. ಯಾವ್ಯಾವ ಅಂದ್ರೆ ಭಿನ್ನರಾಶಿ. ಹಾ ಸರಿ, ಇದ್ರ ಹೆಂಗ್ ಡಿವೈಡ್ ಮಾಡ್ಯಾರ ಅಂತಂದ್ರೆ ಮುಂದೆ ಹೇಳ್ತೀನಿ ನಾನು. ಅಂದ್ರೆ ಹೆಂಗ್ ಡಿವೈಡ್ ಮಾಡ್ಯಾರ, ಸಮಭಿನ್ನ ರಾಶಿನೇ ಯಾಕೆ ಮಾಡ್ಯಾರ ಅಂತ ಹೇಳ್ತದ. ಸಮಭಿನ್ನ ರಾಶಿ ಅಥವಾ ಶುದ್ಧ ಭಿನ್ನ ರಾಶಿ ಎಷ್ಟ್ ಟೈಪ್ ಮಾಡ್ಯಾರ ಈಗ? ಮೂರು ಟೈಪ್ ಮಾಡ್ಯಾರ. ಏನ್ ಮಾಡ್ಯಾರ? ಮೂರು ಟೈಪ್. ಒಂದೇದ್ ಯಾವುದು? ಶುದ್ಧ ಭಿನ್ನ, ಸಮಭಿನ್ನ ರಾಶಿ ಅಥವಾ ಶುದ್ಧ ಭಿನ್ನ ರಾಶಿ ಅಂತ ಕರಿತೀವಿ. ಆಮೇಲೆ ಇನ್ನೊಂದು ಯಾವುದು? ವಿಷಮ ಭಿನ್ನ ರಾಶಿ. ಎರಡನೇದು ಯಾವುದು? ವಿಷಮ ಭಿನ್ನ ರಾಶಿ ಅಥವಾ ಅಶುದ್ಧ ಭಿನ್ನ ರಾಶಿ. ಆಮೇಲೆ ಮಿಶ್ರ ಭಿನ್ನ. ಸರ್, ಭಿನ್ನರಾಶಿಯ ಡಿವೈಡ್ ಯಾಕೆ ಮಾಡ್ಬೇಕಾಗಿತ್ತು ಅಂತಂದ್ರೆ ಅದರ ಅಂಶ ಮತ್ತು ಛೇದದ ಆಧಾರದ ಮೇಲೆ ಮಾಡ್ಯಾರ. ಎದ್ರ ಮೇಲೆ ಮಾಡ್ಯಾರ? ಅಂಶ ಮತ್ತು ಛೇದದ ಆಧಾರ. ಮ್ಯಾಲ ಇದ್ದದಕ್ಕೆ ಏನಂತ ಕರಿತೀವಿ? ಕೆಳಗ. ಹಾ, ಇದ್ರ ಸಣ್ಣ ದೊಡ್ಡದ್ರ ಆಧಾರದ ಮೇಲೆ ಈ ಭಿನ್ನರಾಶಿ ಒಳಗೆ ಡಿವೈಡ್ ಮಾಡೀವಿ. ಕೆಲವೊಂದು ಟೈಮ್ನಾಗ ಇದು ಸಣ್ಣದಿರ್ತದ, ಇದು ದೊಡ್ಡದಿರ್ತದ, ಇದು ದೊಡ್ಡದಿರ್ತದ, ಇದು ಸಣ್ಣದಿರ್ತದ, ಇಲ್ಲ ಅಂದ್ರೆ ಒಂದು ಪೂರ್ಣ ಒಂದು ಅರ್ಧ ಬರ್ತಾವ. ಈಗ ನಾವು ಒಂದ್ರದಾಗ ಏನ್ ಮಾಡೀವಿ ಅಂತಂದ್ರೆ ತುಕಡಿ ಮಾಡ್ಕೋತ ಹೋಗಿದೀವಿ, ಅದು ಭಿನ್ನರಾಶಿ ಆಗ್ಯದ. ಒಂದ್ರದಾಗ ಏನ್ ಮಾಡೀವಿ? ತುಕಡಿ ಮಾಡ್ಕೋತ ಹೋಗಿದೀವಿ, ಅದು ಭಿನ್ನರಾಶಿ ಆಗ್ಯದ. ಹೌದಾ? ಭಿನ್ನ ಆಗ್ಯದ. ಇನ್ನು ಕೆಲವೊಂದು ನಮ್ಗೆ ಹಿಂಗ್ ಬರ್ದಿರ್ತಾರಪ್ಪ, ಒಂದು ಪೂರ ಅದ, ಒಂದು ನಾಲ್ಕು ಇದು ಛೇದ್ ಹೊಡೆದಿದೀವಿ ಅಥವಾ ನಾಲ್ಕು ತುಕಡಿ ಮಾಡಿದೀವಿ, ಇದು ಭಿನ್ನರಾಶಿ ಹೆಂಗ್ ಬರಿಬೇಕು? ಒಂದು ಪೂರ ಅದ, ಒಂದಕ್ಕೆ ಏನದ ತುಕಡಿ ಮಾಡಿದೀವಿ, ಏನಂದ್ರ ಒಂದು ನೀ ಇಟ್ಕೋಪ್ಪ, ಇನ್ನೊಂದು ಏನದ ಅರ್ಧ ಅರ್ಧ ಮಾಡಿ ಕೊಡು ಒಂದಿರ್ತಾರೆ. ಏನ ಅರ್ಥ ಆಗ್ತದ? ಈಗ ಎರಡು ಬಿಸ್ಕಿಟ್ ಅದಾವ, ಒಂದ್ ಬಿಸ್ಕಿಟ್ ನೀ ಇಟ್ಕೋ, ಇನ್ನೊಂದು ಬಿಸ್ಕಿಟ್ನ ಅರ್ಧ ಮಾಡಿ ನಿಮ್ಮ ಅಣ್ಣದರಿಗೋ ತಮ್ಮದರಿಗೋ ಕೊಡು ಅಥವಾ ಫ್ರೆಂಡ್ಸ್ಗೋ ಕೊಡು ಅಂದಿರ್ತಾರ. ಒಂದು ಪೂರ ಅದ, ಇದ್ರಾಗ ಎಷ್ಟು ತುಕಡಿ ಮಾಡಿದೀವಿ? ಹಾ, ಇದನ್ನ ಭಿನ್ನರಾಶಿ ಒಳಗೆ ಹೆಂಗ್ ಬರಿಬೇಕು? ಇದನ್ನ ಭಿನ್ನರಾಶಿ ಒಳಗೆ ಹೆಂಗ್ ಬರಿಬೇಕು ನೋಡ್ರಿ. ಮೊದಲೇನಿತ್ತು? ಭಿನ್ನರಾಶಿ ಒಳಗಡೆ ಏನ್ ಮಾಡಿರ್ತೀವಿ? ಒಂದು ವಸ್ತುವನ್ನ ಅರ್ಧ ಭಾಗವಾಗಿ ಅಥವಾ ಸಮಭಾಗ ಮಾಡ್ತೀವಿ. ಆದರೆ ಒಂದು ಪೂರ ಇತ್ತು, ಇನ್ನೊಂದು ಮಾಡೀವಿ ಅಂತಂದ್ರೆ ಅದನ್ನ ಭಿನ್ನರಾಶಿ ಒಳಗೆ ಹೆಂಗ್ ಬರಿಬೇಕು? ಇದೆಲ್ಲ ಮಾಡೋ ಸಲುವಾಗಿ ಏನ್ ಮಾಡೀವಿ? ಭಿನ್ನರಾಶಿ ಒಳಗ ವಿಧಗಳಾಗಿ ಮಾಡೀವಿ, ಟೈಪ್ಗಳಾಗಿ ಮಾಡೀವಿ. ಹಿಂಗ್ ಬತ್ತಂದ್ರೆ ಹೆಂಗ್ ಬರಿಬೇಕು? ಆಮೇಲೆ ಇಲ್ಲಿ ಇರೋದೇ ಎಷ್ಟವ್ರಿ? ನಾಲ್ಕು ಛೇದವ, ನಾ ಒಂದ್ ನಾಲ್ಕೈದು ಹೆಚ್ಚಿಗೆ ತಗೋತೀನಿ ಅಂತಂದ್ರೆ ಅದನ್ನ ಹೆಂಗ್ ಬರಿಬೇಕು? ಅವೆಲ್ಲವನ್ನ ಆಧಾರ ಇಟ್ಕೊಂಡು ಭಿನ್ನರಾಶಿ ಒಳಗ ಮೂರು ಟೈಪ್ ಮಾಡ್ರಿ. ಎಷ್ಟು ಟೈಪ್ ಮಾಡ್ರ? ಮೂರು ಟೈಪ್. ಒಂದೇದು ಯಾವುದು? ಹಾ, ಶುದ್ಧ ಭಿನ್ನರಾಶಿ. ಎರಡನೇದು ಯಾವುದು? ಮೂರನೇದು ಯಾವುದು? ಹಾ, ಈ ಮೂರು ಟೈಪ್ಗಳು ಭಿನ್ನರಾಶಿಯಲ್ಲಿ ನೋಡ್ತೀವಿ. ಈಗ ಒಂದೊಂದಾಗಿ ನೋಡೋಣ.
ಸಮಭಿನ್ನ ರಾಶಿ ಅಥವಾ ಶುದ್ಧ ಭಿನ್ನರಾಶಿ ಅಂತ ಕರಿತೀವಿ. ಸಮಭಿನ್ನ ರಾಶಿ ಅಥವಾ ಶುದ್ಧ ಭಿನ್ನರಾಶಿ. ಹಂಗಂದ್ರೆ ಏನು? ಆಲ್ರೆಡಿ ಹೇಳಿನಿ, ಛೇದಗಳ ಮತ್ತು ಅಂಶಗಳ ಆಧಾರದ ಮೇಲೆ ನಾವು ಮೂರು ಭಾಗಗಳಾಗಿ ಮಾಡಿದೀವಿ. ಒಂದು ಸಮಭಿನ್ನ ರಾಶಿ,
ಒಂದು
ವಿಷಮ ಭಿನ್ನರಾಶಿ, ಇನ್ನೊಂದು ಮಿಶ್ರ ಭಿನ್ನರಾಶಿ.
ಇನ್ನೊಂದು
ಈಗ ಸಮಭಿನ್ನ ರಾಶಿ ಯಾವ್ದು ಕರಿತೀವಿ ಅಂತ ನೋಡೋಣ. ಅಥವಾ ಶುದ್ಧ ಭಿನ್ನರಾಶಿ ಅಂದ್ರೆ ಎಂತದಕ್ಕಿದ್ರ, ಯಾವ ರೀತಿ ಭಿನ್ನರಾಶಿ ಇದ್ರೆ ಅದಕ್ಕೆ ಸಮಭಿನ್ನ ರಾಶಿ ಅಂತ ಕರಿತೀವಿ. ಅಲ್ಲಿ ಅಂಶದ ಬೆಲೆಯು ಛೇದದ ಬೆಲೆಗಿಂತ ಕಡಿಮೆ ಇರುವ ಭಿನ್ನರಾಶಿಗೆ ನೋಡ್ರಿ, ಅಂಶದ ಬೆಲೆಯು ಛೇದಕ್ಕಿಂತ ಕಡಿಮೆ ಇರಬೇಕು. ಅಂದ್ರ ಇದು ಛೇದ, ಇದು ಅಂಶ. ಈ ಅಂಶ ಕಡಿಮೆ ಇರಬೇಕು. ಏನಿರ್ಬೇಕು? ಕಡಿಮೆ. ಛೇದ ದೊಡ್ಡದಿರ್ಬೇಕು ಅಥವಾ ಹೆಚ್ಚು, ದೊಡ್ಡದು ಅಥವಾ ಹೆಚ್ಚು.
ಹೆಚ್ಚು.
ಇದು ದೊಡ್ಡದಿತ್ತು, ಇದು ಕಡಿಮೆ ಇತ್ತು ಅಂತಂದ್ರೆ ಅದಕ್ಕ ಸಮಭಿನ್ನ ರಾಶಿ ಅಂತ ಕರಿತೀವಿ. ಏನಂತ ಕರಿತೀವಿ? ಸಮಭಿನ್ನ ರಾಶಿ.
ರಾಶಿ.
ಅಂಶ ಏನಿರ್ಬೇಕು?
ಕಡಿಮೆ.
ಛೇದ ಹೆಂಗಿರ್ಬೇಕು? ಹೆಚ್ಚು ಅಥವಾ ದೊಡ್ಡದು. ಇದು ಚಿಕ್ಕದಿರ್ಬೇಕು. ಅಂಶ ಏನಿರ್ಬೇಕು? ಚಿಕ್ಕದು, ಛೇದ ದೊಡ್ಡದು. ಅಂಶ ಕಡಿಮೆ, ಛೇದ ಹೆಚ್ಚು. ಸೊ ಇದ್ರೆ ಅದಕ್ಕೆ ಯಾವ ಭಿನ್ನರಾಶಿ ಅಂತ ಕರಿತೀವಿ? ಸಮಭಿನ್ನ ರಾಶಿ. ಏನು ಕರಿತೀವಿ? ಸಮಭಿನ್ನ ರಾಶಿ ಅಂತ ಕರಿತೀವಿ. ಸೊ ಆಮೇಲೆ ಇನ್ನೊಂದು, ಈ ಸಮಭಿನ್ನ ರಾಶಿ ವಿಶೇಷ ಏನಂದ್ರೆ ಒಂದ್ರ ಒಳಗೆ ಹೊಡೆದಿರ್ತೀವಿ ನಾವು. ಏನ್ ಮಾಡಿದ್ವು? ಒಂದ್ರ ಒಳಗೆ ಛೇದ ಮಾಡಿರ್ತೀವಿ. ಇದು ನೋಡ್ರಿ, ಇದು ಪೂರ್ಣ ವಸ್ತು ಅದ. ಇದಕ್ಕೆ ಹಿಂಗ್ ಒಂದ್ ಹೊಡೆದು ಇದು ಇಟ್ಕೊಂಡಿದೀವಿ. ಇದನ್ನು ಒಂದೇ ಅದ, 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 ಇದನ್ನೇನದ? ಒಂದೇ ಅದ. ಹೌದಾ? ಅದ್ರೊಳಗೆ ನಾವ್ ಏನ್ ಮಾಡಿದ್ವಿ? ತುಕಡಿ ಮಾಡಿದ್ವಿ. ಅದ್ರೊಳಗೆ ಏನ್ ಮಾಡಿದ್ವಿ ನಾವು? ತುಕಡಿ ಮಾಡಿದ್ವಿ. ಹೌದಲ್ಲ? ಮಾಡಿದ್ವಿ ಏನಿಲ್ಲ? ಸೊ ಈಗ ಭಿನ್ನರಾಶಿ ರೂಪದಾಗ ಹೆಂಗ್ ಬರೇನಿ? ಈಗ ಫಸ್ಟ್ ನಾವು ಭಿನ್ನರಾಶಿ ಬರಿಬೇಕಾದ್ರ ಎಷ್ಟು ಛೇದವ ನೋಡ್ಬೇಕು. ಎಷ್ಟವ ಛೇದದ್ರಾಗ?
ಒಂದ್ರಿ.
ಏಸು ಸಮಭಾಗಗಳದಾವ. ಅವು ಈ ಗೆರಿಗಿಂತ ಕೆಳಗಿಡಬೇಕು. ಫಸ್ಟ್ ಏಸವ? ಒಂದು ಮತ್ತು ಇದೊಂದು, ಎರಡು ಕೆಳಗಿಟ್ಕೊಂಡಿವಿ. ಈ ಎರಡರೊಳಗೆ ಎಷ್ಟು ತಗೊಂಡಿವಿ? ಒಂದ್ ತಗೊಂಡಿವಿ, ಅದು ಮ್ಯಾಲೆ. ಇದು ಭಿನ್ನರಾಶಿ ಬರೆಯುವ ರೀತಿ. ಇದು ಸಮಭಿನ್ನರಾಶಿ ಹೆಂಗಾಯ್ತು ಅಂತಂದ್ರೆ ಒಂದು ದೊಡ್ಡದ, ಎರಡು ದೊಡ್ಡದು. ಛೇದದ ಬೆಲೆ ದೊಡ್ಡದಿರ್ತದ, ಅಂಶದ ಬೆಲೆ ಕಡಿಮೆ ಇರ್ತದ. ಛೇದದ ಬೆಲೆ ದೊಡ್ಡದು, ಅಂಶದ ಬೆಲೆ ಕಡಿಮೆ. ಇದು ಹೆಂಗ್ ಬರಿತೀವ್ರಿ? ಏಸವ್ ನೋಡಿದ್ರಾಗ 1, 2, 3, 4. ಹೌದಾ? 4 ಎಲ್ಲಿ ಬರಿಬೇಕು? ಕೆಳಗಿದ್ದಕ್ಕೆ ಏನಂತ ಕರಿತೀವಿ ನಾವು? ಛೇದ ಅಂತ ಕರಿತೀವಿ. 4 ಭಾಗವಪ್ಪ. ಆ 4 ಭಾಗದಾಗ ಎಷ್ಟು ಭಾಗ ತಗೊಂಡಿವಿ ನಾವು?
ಒಂದ್ ತಗೊಂಡಿವಿ ನೋಡು. ಈ ಕಡೆ ಇವು ತಗೊಂಡಿವ, ಇವು ತೋಳಾರ್ದವ. ಎಷ್ಟು ತಗೊಂಡಿದೀವಿ ನಾವು? ನಾವು ತಗೊಂಡಿವಿ, ರೇಖೆ ಹಾಕಿವಿ. ತೋಳಾರ್ದ ರೇಖೆ ಹಾಕಿಲ್ಲ, ತಗೊಂಡಿವಿ. ಇದೊಂದು ರೇಖಾ ಹೊಡೆದಿವಿ ಅಂದ್ರೆ ತಗೊಂಡಿವಿ, ಇದು ರೇಖಾ ಹೊಡೆದಿವಿ ತಗೊಂಡಿವಿ ಅಂತ ಅರ್ಥ. ಇನ್ನು ನೆಕ್ಸ್ಟ್ ಇಲ್ಲಿ ಎಷ್ಟು ಭಾಗಗಳು ಮಾಡ್ಕೊಂಡಿವಿ ನಾವು? ಈ ಅಡ್ಡಗಿರಿಕ್ಕಿಂತ ಮೇಲೆ 4 ಇಡ್ಬೇಕು, ಕೆಳಗೆ 4 ಇಡ್ಬೇಕು. ಕೆಳಗ ಇದು 4 ಇಡಬೇಕು. ಇದಕ್ಕೆ ಏನಂತ ಕರಿತೀವಿ? ಭಿನ್ನರಾಶಿ ಒಳಗ ಏನಂತ ಕರಿತೀವಿ? ಇದ್ರಾಗ ಎಷ್ಟು ಭಾಗ ಅಂಶವನ್ನ ತಗೊಂಡಿವಿ? ಎಷ್ಟು ತುಕಡಿ ತಗೊಂಡಿವಿ? ಒಂದು ತುಕಡಿ ತಗೊಂಡಿವಿ. ಬರೀ ಇಲ್ಲಿನೂ ಮಕ್ಕಳದಾವಲ್ಲಪ್ಪ, ಇದ್ರಾಗ ಕೇಕ್ ಕಟ್ ಮಾಡ್ದಂಗ ಮಾಡೀವಿ. ನೋಡೋಣ ಎಷ್ಟು ಛೇದಗಳು ಮಾಡಿ ನೋಡೋಣ. ಎಷ್ಟು ರೀತಿ ಕಟ್ ಮಾಡಿದೀವಿ? 1 2 3 4 5 6 7 8. ಕರೆಕ್ಟಾ ನೋಡ? 1 2 3 4 5 6 7 8 9. ಓಕೆ, ಎಷ್ಟು ತುಕಡಿ ಮಾಡೀವಿ ನಾವು? 9.
ಆದ್ರ ಆರಕ್ ಬಣ್ಣ ಕೊಟ್ಟಿದ್ದೇವ್ರಿ.
ಬಣ್ಣ ಕೊಟ್ಟಿವಿ ಅಂದ್ರೆ ನಾವು ತಗೊಂಡಿವಿ ಅಂತ ಅರ್ಥ. ಬಣ್ಣ ಕೊಟ್ಟಿವಿ ಅಂದ್ರೆ ಏನು? ತಗೊಂಡಿವಿ. ಎಷ್ಟಕ್ಕೆ ಬಣ್ಣ ಕೊಟ್ಟಿವಿ ನೋಡೋಣ. 1 2 3 4 5 6. ಓ, 6ಕ್ಕೆ ಬಣ್ಣ ಕೊಟ್ಟಿವಿ ಅಂದ್ರೆ 6 ತಗೊಂಡಿವಿ. ಎಂದುಡಿ 6. ಇದನ್ನ ಹೆಂಗ್ ಓದ್ತೀವಿ ಅಂದ್ರೆ 1/2, 3/4, 1/4, 6/9. ಈಗ ಇಲ್ಲಿ ಬರೀ ಇದ್ರಾಗ ಎಷ್ಟು ಛೇದ ಮಾಡೀವಿ
ಏಳು.
ನೋಡೋಣ. 1 2 3 4 5 6 7. 7 ಛೇದಗಳನ್ನ ಕೆಳಗಿಡಬೇಕು.
ನಾಲ್ಕಕ್ ಬಣ್ಣ ಕೊಟ್ಟಿದ್ದೇವ್ರಿ.
ಇದ್ರಾಗ ಎಷ್ಟು ಬಣ್ಣ 4 ಕೊಟ್ಟಿದೆ, ಎಷ್ಟು ಕೊಟ್ಟಿದ್ದೇವೆ? 1 2 3 4ಕ್ಕೆ ಬಣ್ಣ ಕೊಟ್ಟಿವಿ ಅಂದ್ರೆ 4 ತಗೊಂಡಿವಿ ನಾವು. ಅಂದ್ರೆ ಇಷ್ಟಿಲ್ಲ, ತಗೊಂಡ್ಬಿಟ್ಟಿವಿ ಅಂದ್ರೆ 4. 4 ಏಳಾಂಶ ಅಂತ ಕರಿತೀವಿ ಅಂತ 4/7 ಏನ್ ಕರಿತೀವಿ? 4/7. ಇನ್ನು ನೆಕ್ಸ್ಟ್ ನೋಡ್ರಿ, ಎಷ್ಟು? 1 2 3 4 5 6. ಅಂದ್ರೆ 6 ಭಾಗಗಳಾಗಿ ಮಾಡೀವಿ. ಆ ಒಟ್ಟು ಭಾಗಗಳ ಕೆಳಗೆ ಬರಿತೀವಿ. ಅದ್ರಾಗ ತಗೊಂಡಿದ್ದ ಅಂಶಗಳನ್ನ ಮೇಲ್ಗಡೆ ಬರಿತೀವಿ. 1 2 3 4 ಅಂದ್ರೆ 4/6, 4/6. ಸೊ ಇವೆಲ್ಲ ಮಾಡಿದ್ ಎದ್ರಾಗ ಅಂದ್ರೆ ಒಂದರ ಒಳಗಡೆ. ಏನದ? ಒಂದರ ಒಳಗಡೆ. ಇದು ಯಾವಾಗಲೂ ಒಂದಕ್ಕಿಂತ ಬೆಲೆ ಕಡಿಮೆ, ಇದ್ರ ಬೆಲೆ ಒಂದಕ್ಕಿಂತ ಕಮ್ಮಿ. ಯಾಕಂದ್ರೆ ಒಂದರದಾಗ ಅರ್ಧ ಹೋಗ್ಯದ, ಅರ್ಧ ಉಳ್ದ. ಇದ್ರಾಗ ಒಂದರದಾಗ 3 ಭಾಗ ಹೋಗ್ಯಾವ ಅಂದ್ರೆ ಒಂದಕ್ಕಿಂತ ಕಡಿಮೆ, ಒಂದಕ್ಕಿಂತ ಕಡಿಮೆ, ಒಂದಕ್ಕಿಂತ ಕಡಿಮೆ, ಒಂದಕ್ಕಿಂತ ಕಡಿಮೆ, ಒಂದಕ್ಕಿಂತ ಕಡಿಮೆ. ಅಂದ್ರೆ ಸಮಭಿನ್ನ ರಾಶಿಯ ಬೆಲೆ ಒಂದಕ್ಕಿಂತ ಕಡಿಮೆ ಇರುತ್ತದೆ. ಸಮರಾಶಿಯ ಬೆಲೆ ಎಟ್ಟಿರ್ತದ?
ಒಂದಕ್ಕಿಂತ ಕಡಿಮೆ ಇರುತ್ತದೆ.
ಸಮಭಿನ್ನ ರಾಶಿಯ ಬೆಲೆ ಏನು?
ಸಮಭಿನ್ನ ರಾಶಿಯ ಬೆಲೆ ಎಷ್ಟು? ಪ್ರಶ್ನೆ ಕೇಳ್ತಾರ, ಏನು ಇವೆಲ್ಲನೂ ಹಾಕಂಗಿಲ್ಲ. ಹಾಕಿ ಯಾವ ಭಿನ್ನರಾಶಿಯ ಬೆಲೆಯು ಒಂದಕ್ಕಿಂತ ಕಡಿಮೆ ಇರುತ್ತದೆ?
ಸಮಭಿನ್ನ ರಾಶಿ.
ಯಾವ ಭಿನ್ನರಾಶಿಯ ಬೆಲೆಯು ಒಂದಕ್ಕಿಂತ ಕಡಿಮೆ ಇರುತ್ತದೆ? ಸಮಭಿನ್ನ ರಾಶಿ ಅಂತ ಕರಿತೀವಿ. ಇದು ನೋಡಿ, ಸಮಭಿನ್ನ ರಾಶಿ ಹೆಂಗದ ಅಂತಂದ್ರೆ ಯಾವಾಗಲೂ ಛೇದ ದೊಡ್ಡದಿರ್ತದೆ. ಏನಿರ್ತದ? ಛೇದ. ಇದು ಛೇದ ದೊಡ್ಡದು ನೋಡ್ರಿ. ಒಂದಕ್ಕಿಂತ ಎರಡು ದೊಡ್ಡದಲ್ಲ, ಮೂರಕ್ಕಿಂತ ನಾಲ್ಕು ದೊಡ್ಡದಲ್ಲ, ಒಂದಕ್ಕಿಂತ ನಾಲ್ಕು ದೊಡ್ಡದಲ್ಲ, ಆರಕ್ಕಿಂತ ಒಂಬತ್ತು ದೊಡ್ಡದಲ್ಲ, ನಾಲ್ಕಕ್ಕಿಂತ ಏಳು ದೊಡ್ಡದಲ್ಲ, ನಾಲ್ಕಕ್ಕಿಂತ ಆರು ದೊಡ್ಡದ. ಹೌದಾ ಇಲ್ಲ? ಅಂದ್ರೆ ಅಂಶ ಚಿಕ್ಕದಿರ್ತದ, ಛೇದ. ಪ್ರಶ್ನೆ ಕೇಳ್ತಾರ, ಯಾವ ಭಿನ್ನ ರಾಶಿಯಲ್ಲಿ ಅಂಶ ಚಿಕ್ಕದಿರುತ್ತದೆ, ಛೇದ ದೊಡ್ಡದಿರುತ್ತದೆ? ಯಾವ ಭಿನ್ನರಾಶಿ? ಸಮಭಿನ್ನ ರಾಶಿಯಲ್ಲಿ. ಯಾವ ಭಿನ್ನರಾಶಿಯಲ್ಲಿ ಅಂಶ ಚಿಕ್ಕದಿರುತ್ತದೆ? ಯಾವ ಭಿನ್ನರಾಶಿಯಲ್ಲಿ ಛೇದ ದೊಡ್ಡದಿರುತ್ತದೆ? ಹಾ, ಛೇದ ದೊಡ್ಡದಿರ್ತದ. ಯಾವ ನೋಡ್ರಿ, ಪ್ರಶ್ನೆ ಒಂದೇ ಪೂರಾದ ಒಂದೇ ಲೆಕ್ಕದ ಪ್ರಶ್ನೆ ಹೆಂಗ್ ಕೇಳಾಗತ್ತಾನ? ಯಾವ ಭಿನ್ನರಾಶಿಯಲ್ಲಿ ಅಂಶ ಚಿಕ್ಕದಿರುತ್ತದೆ? ಯಾವ ಭಿನ್ನರಾಶಿಯಲ್ಲಿ ಛೇದ ದೊಡ್ಡದಿರುತ್ತದೆ? ಯಾವ ಭಿನ್ನರಾಶಿ ಒಂದಕ್ಕಿಂತ ಅದರ ಬೆಲೆ ಕಡಿಮೆ ಇರುತ್ತದೆ? ನೋಡಿ, ಎಷ್ಟು ಪ್ರಶ್ನೆಗಳು ಕೇಳೋಣ. ಯಾವ ಭಿನ್ನರಾಶಿಯಲ್ಲಿ ಬೆಲೆ ಒಂದಕ್ಕಿಂತ ಕಡಿಮೆ ಇರ್ತದೆ? ಯಾವ ಭಿನ್ನರಾಶಿ ಅಂಶ ಚಿಕ್ಕದಿರ್ತದೆ? ಯಾವ ಭಿನ್ನರಾಶಿ ಅಂಶ ದೊಡ್ಡದಿರ್ತದೆ?
ಯಾವ ಭಿನ್ನರಾಶಿ ಬೆಲೆಯು ಒಂದಕ್ಕಿಂತ ಕಡಿಮೆ.
ಒಂದಕ್ಕಿಂತ ಕಮ್ಮಿ. ನೋಡ್ರಿ, ಯಾವ ರೀತಿ ನಾವು ಪ್ರಶ್ನೆಗಳನ್ನ ಪ್ರಶ್ನೆ ರೈಸ್ ಹೆಂಗ್ ಆಗ್ತಾವ ಅನ್ನೋದು ನೋಡ್ಬೇಕು. ಇದ್ದ ವಿಷಯದೊಳಗೆ ಹೆಂಗ್ ಬರ್ತಾವ ಅಂತ ನೋಡ್ದೇವಿ ಅಂತಂದ್ರೆ ಕರೆಕ್ಟ್ ಆಗಿ ಇದು ಅರ್ಥ ಆಗ್ತಕ್ಕಂಥದ್ದು. ಇದು ಬರ್ಕೊಂಡ್ ಬಿಡ್ರಿ ಬಿಟ್ಟು ಅಂಶ ಛೇದ ಅಂತಕ್ಕಂಥದ್ದು ಬರ್ಕೊಂಡ್ರಿ ಆಗ್ಯಾದ. Very good. ಹಾ, ರೈಟ್.
ಸರಿ, ಹಿಂಗ 2/3 ಕೊಡ್ತಾರೆ. ಇದು ಯಾವ ಭಿನ್ನ ರಾಶಿ ಅದನ್ನ ಬರ್ತದಲ್ರಿ.
ಇನ್ನ ಭಿನ್ನರಾಶಿಯ ಎರಡನೇ ವಿಧ ಯಾವುದು ಅಂತಂದ್ರೆ ವಿಷಮ ಭಿನ್ನರಾಶಿ ಅಥವಾ ಅಶುದ್ಧ ಭಿನ್ನರಾಶಿ. ಎರಡನೇ ರೂಪ ಯಾವುದು? ವಿಷಮ ಭಿನ್ನರಾಶಿ ಅಥವಾ ಅಶುದ್ಧ ಭಿನ್ನರಾಶಿ. ಇದು ಹೆಂಗಿರ್ತದ ಅಂತಂದ್ರೆ ಅಂಶದ ಬೆಲೆಯು ಛೇದದ ಕ್ಕಿಂತ ದೊಡ್ಡದಾಗಿರ್ತದೆ, ಛೇದಕ್ಕಿಂತ ದೊಡ್ಡದಿರ್ತದೆ, ಛೇದಕ್ಕಿಂತ ದೊಡ್ಡದಿರ್ತದೆ ಅಥವಾ ಛೇದಕ್ಕೆ ಸಮ ಇರ್ತದೆ, ಛೇದಕ್ಕೆ ಸಮ ಇರ್ತದೆ. ನೋಡ್ರಿ ಹೆಂಗದ ಅಂತಂದ್ರೆ ವಿಷಮ ಭಿನ್ನರಾಶಿ ಅಂಶದ ಬೆಲೆ ದೊಡ್ಡದಿರ್ತದೆ, ಇದಕ್ಕಿಂತ ಇದು ದೊಡ್ಡದಿರ್ತದೆ. ಇದು ಅಂಶ, ಇದು ಛೇದ. ನೋಡ್ರಿ, ಇವೆಲ್ಲ ಛೇದಗಳೆಲ್ಲ ಏನದವ? ಅಂಶಕ್ಕಿಂತ ದೊಡ್ಡವ, ಅಂಶಕ್ಕಿಂತ.
ದೊಡ್ಡ.
ಸಮರಿ.
ಸರಿ ಸರಿ ಸರಿ, ಛೇದಕ್ಕಿಂತ ದೊಡ್ಡ, ಸಾರಿ ಸಣ್ಣದವ ಇವು. ಛೇದಗಳೆಲ್ಲ ಏನದವ ನೋಡಿ, 2 3ಕ್ಕಿಂತ ಸಣ್ಣದದ, 9 11ಕ್ಕಿಂತ ಸಣ್ಣದ, 3 4ಕ್ಕಿಂತ ಸಣ್ಣದ, ಇಲ್ಲಿ ಸಮ ಅದ. ಅಂದ್ರೆ ಅಂಶದ ಬೆಲೆ ಯಾವಾಗಲೂ ದೊಡ್ಡದಿರ್ತದೆ. ಇದ್ರಾಗ ಅಂಶದ ಬೆಲೆ ದೊಡ್ಡದು, ಅಂಶದ
ಬೆಲೆ
ಬೆಲೆ ದೊಡ್ಡದು. ಮತ್ ಛೇದದ ಬೆಲೆ,
ಚಿಕ್ಕದು.
ಛೇದದ ಬೆಲೆ
ಬೆಲೆ ಚಿಕ್ಕದು.
ಚಿಕ್ಕದು.
ಚಿಕ್ಕದು ಆಗ್ಯದ್ರಿ, ಚಿಕ್ಕದು ದೊಡ್ಡದು ದೊಡ್ಡದು
ಚಿಕ್ಕದು. ವೆರಿ ಗುಡ್. ಅಂಶದ ಬೆಲೆ ಏನದ? ದೊಡ್ಡದು, ಛೇದದ ಬೆಲೆ ಚಿಕ್ಕದು.
ಚಿಕ್ಕದು.
ಅಲ್ಲ ಸಮ ಇರ್ತದ. ಏನಿರ್ತದ? ಅಂಶದ ಬೆಲೆ ಸಮ, ಇದನ್ನು ಸಮ. ಅಂಶ ಮತ್ತು ಛೇದಗಳು ಸಮ ಇರ್ತಾವ. ವಿಷಮ ಭಿನ್ನರಾಶಿ ನೋಡ್ರಿ ಏನದ? ಅಂಶದ ಬೆಲೆ ದೊಡ್ಡದು, ಛೇದದ ಬೆಲೆ ಚಿಕ್ಕದು.
ಚಿಕ್ಕದು.
ಇಲ್ಲಾದ್ರ ಅಂಶ ಮತ್ತು ಛೇದ ಎರಡು ಸಮ ಇರ್ತಾವ. ಇಲ್ಲಿ ನೋಡಿ, 6 6 ಅದ, 6 6 ಅದ, ಇಲ್ಲಿ 4 3 ಅದ. ಯಾವ್ದು ದೊಡ್ಡದ? 4 ದೊಡ್ಡದ, 3 ದೊಡ್ಡದ? 4. ಅಂಶ ದೊಡ್ಡದದ. 11 ದೊಡ್ಡದ, 9 ದೊಡ್ಡದು? 11. ಅಂಶ ದೊಡ್ಡದು, ಛೇದ ಚಿಕ್ಕದು. 3 ದೊಡ್ಡದು, 2 ದೊಡ್ಡದು? ಅಂದ್ರೆ ಛೇದ ಚಿಕ್ಕದು, ಅಂಶ ದೊಡ್ಡದು. ಇಲ್ಲಿ ನೋಡ್ರಿ, ಇದ್ರ ಬೆಲೆ ಹೆಂಗಿರ್ತದ ನೋಡ್ರಿ. ವಿಷಮ ಭಿನ್ನರಾಶಿಯ ಬೆಲೆ ಒಂದಕ್ಕಿಂತ ಹೆಚ್ಚಿರ್ತದ, ಒಂದಕ್ಕಿಂತ ಹೆಚ್ಚಿರ್ತದ, ಇಲ್ಲ ಆದ್ರೆ ಒಂದಿರ್ತದ, ಒಂದಕ್ಕೆ ಸಮ ಇರ್ತದ, ಒಂದಕ್ಕ ಸಮ ಇರ್ತದ. ಹೆಂಗ? 1/1 ಇರ್ತದ. ಇಲ್ಲ ಆದ್ರೆ ಒಂದಕ್ಕಿಂತ ಯಾವಾಗಲೂ ಹೆಚ್ಚಿರ್ತದ. ಅದು ಹೆಂಗಂತಂದ್ರೆ 2/4, ಸಾರಿ 2/1. ಏನದ? 2/1. ಅಂಶ ದೊಡ್ಡದಿರ್ತದ, ಛೇದ ಚಿಕ್ಕ, 2/1.
ಛೇದ
ನೀವು ಅನ್ಬೋದು ಸರ, ನಾವು ಛೇದ ಒಂದೇ ಮಾಡಿದೀವಿ, ಎರಡು ಹೆಂಗ್ ತೊಗೊಂಡಿದೀವಿ ಅಂದ್ರೆ ಅದಕ್ಕೆಲ್ಲ ಒಂದಕ್ಕಿಂತ ಜಾಸ್ತಿ ಇರ್ತದ. ಒಂದಕ್ಕಿಂತ ಜಾಸ್ತಿ ತಗೊಂಡಿರ್ತೀವಿ, ಹೇಳಿರ್ತೀವಿ, ಏ ಇದ್ರಾಗ 4 ಚಾಕ್ಲೇಟ್ ಇರ್ತಾವ, ನೀವು 4 ಎಲ್ಲರಿಗೂ ಹಂಚೋತಿ, ಇಲ್ಲ 4 ಜೊತೆ ಇನ್ನೊಂದು ತೊಗೊಂಡು ಹೋಗಿರ್ತೀವಿ ನಾವು. ಒಂದಕ್ಕಿಂತ ಹೆಚ್ಚಾಯ್ತಿಲ್ಲ, 4ಕ್ಕಿಂತ ಹೆಚ್ಚಾಯ್ತ ಇಲ್ಲ?
ಹೊರೆ
ಏ ಅಲ್ಲಿ ಹೋಗಿ ಕಿಶಂದ್ರೆ ಒಂದೇ ಆಪಲ್ ತಗೊಂಡು ಅಂತ ಹೇಳಿರ್ತಾರ.
ಹೊರೆ
ನೀವು ಹಂಗ್ ಮಾಡಂಗಿಲ್ಲ, ನೀವು ಒಂದೇ ತೊಗೊಳಲ್ಲ, ಒಂದಕ್ಕಿಂತ ಹೆಚ್ಚು ತಗೊಂಡು ಹೋಗ್ಬಿಟ್ಟಿರ್ತೀವಿ.
ಅವ್ರ ಆ ಕಡೆ ರೊಕ್ಕ ಎಣ್ಸತ್ತಿರ್ತಾರ್ರಿ.
ಅಂದ್ರೆ ಅದಕ್ಕೆ ವಿಷಮ ಅಶುದ್ಧ ಅಂತ ಕರೀತಾರೆ. ಶುದ್ಧ ಅಲ್ಲ ಅದ ವಿಷಮ. ಹಾಗಾದ್ರೆ ಇವು ಎದ್ರಾಗ ಬರ್ತಾವ್ರಿ ಅಂತಂದ್ರೆ ಪಾಯಿಂಟ್ನಾಗ ಬರ್ತಾವ, ದಶಮಾಂಶದಾಗ ಬರ್ತಾವ. ಬರ್ತದ ಅಲ್ಲಿ ಮುಂದೆ ಹೆಂಗ್ ಪರಿವರ್ತನೆ ಮಾಡಬೇಕು ಅನ್ನೋದು ಮುಂದೆ ಗೊತ್ತಾಗತ್ತ. ಇವು ಪಾಯಿಂಟ್ನಾಗ ಹೆಂಗ್ ಬರ್ತಾವ ಅಂತನೂ ಗೊತ್ತಾಗತ್ತ. ರೈಟ್. ಇನ್ನ ವಿಷಮ ಭಿನ್ನರಾಶಿ ಗೊತ್ತೈತೆ ಹೆಂಗೈತದ? ವಿಷಮ ಭಿನ್ನರಾಶಿ ಅಂಶದ ಬೆಲೆ ಏನಿರ್ತದ?
ಛೇದದ ಬೆಲೆ ಏನಿರ್ತದ? ಇಲ್ಲ ಅಂದ್ರೆ ಸಮ ಇರ್ತದ. 3 2 ಅಂಶ, 11 9 ಅಂಶ, 4 3 ಅಂಶ, 6 6 ಅಂಶ. ಇನ್ನು ಮಿಶ್ರ ಭಿನ್ನರಾಶಿ ಮಿಕ್ಸ್ ಇರ್ತದ. ಯಾವ್ಯಾವ ಮಿಕ್ಸ್ ಇರ್ತದ ನೋಡ್ರಿ. ಒಂದು ಪೂರ್ಣಾಂಕದೊಂದಿಗೆ ಸಮಭಿನ್ನ ರಾಶಿ ಇರ್ತದೆ. ಒಂದು ಪೂರ್ಣಾಂಕದೊಂದಿಗೆ ಸಮಭಿನ್ನ ರಾಶಿ ಇತ್ತು ಅಂದ್ರೆ ಆ ವಿಶೇಷ ಭಿನ್ನರಾಶಿಗೆ ಏನಂತೀವಿ? ಮಿಶ್ರ ಭಿನ್ನರಾಶಿ. ಇಲ್ಲಿ ಏನಿರ್ತದ? ಒಂದು ಪೂರ್ಣ ವಸ್ತು ಇರ್ತದ ಮತ್ತೆ ಇನ್ನೊಂದ್ರೊಳಗ ಡಿವೈಡ್ ಮಾಡಿರ್ತೀವಿ. ಒಂದು ಪೂರ್ಣ ವಸ್ತು ಇರ್ತದ, ಇನ್ನೊಂದ್ರೊಳಗ ನಾವೇನ್ ಮಾಡಿರ್ತೀವಿ? ಡಿವೈಡ್ ಮಾಡಿರ್ತೀವಿ. ಒಂದು ಪೂರ್ಣ ವಸ್ತು ಇರ್ತದ, ಇನ್ನೊಂದ್ರೊಳಗ ನಾವು ಡಿವೈಡ್ ಮಾಡಿರ್ತೀವಿ. ನೋಡ್ರಿ, ಪೂರ್ಣಾಂಕದೊಂದಿಗೆ ಏನಿರ್ತದ? ಅಂಶ ಛೇದ. ಯಾವ ಭಿನ್ನರಾಶಿ? ಸಮಭಿನ್ನರಾಶಿ. ಸಮಭಿನ್ನರಾಶಿ ಒಳಗೆ ಯಾವಾಗಲೂ ಛೇದ ಏನಿರ್ತದ? ದೊಡ್ಡದಿರ್ತದ. ಛೇದ ದೊಡ್ಡದು, ಅಂಶ ಸಣ್ಣದು. ಯಾವ ರಾಶಿ ಒಳಗ? ಸಮಭಿನ್ನ ರಾಶಿ ಒಳಗ ಚಿಕ್ಕದಿರ್ತದ ಇದು. ಹೌದಾ? ಸಮಭಿನ್ನ ರಾಶಿ ಒಳಗ ಛೇದ ದೊಡ್ಡದು, ಅಂಶ ಚಿಕ್ಕದು. ಅದೇ ವಿಷಮದಾಗ ಉಲ್ಟಾ ಇರ್ತದ. ವಿಷಮದಾಗ ಉಲ್ಟಾ ಇರ್ತದ. ಅಂಶ ದೊಡ್ಡದಿರ್ತದ, ಛೇದ ಚಿಕ್ಕದಿರ್ತದ. ಇನ್ನ ಮಿಶ್ರ ಭಿನ್ನ ರಾಶಿ ಒಳಗೆ ಎರಡು ಮಿಕ್ಸ್ ಆಗ್ಯಾವಲ್ಲ, ಯಾವುದು? ಪೂರ್ಣಾಂಕದೊಂದಿಗೆ ಸಮಭಿನ್ನ ರಾಶಿ ಇರ್ತದ ನೋಡ್ರಿ. ಇಲ್ಲಿ ಒಂದು ಪೂರ್ಣಾಂಕ ಒಂದ್ ಎರಡು ಅಂಶ ಅಂತ ಕರಿತೀವಿ. ಒಂದ್ ಪೂರ್ಣಾಂಕ ಒಂದ್ ಎರಡು ಅಂಶ ಏನ್ ಕರಿತೀವಿ? ಒಂದ್ ಎರಡು ಅಂಶ ಅಂತ ಕರಿತೀವಿ. 1.12 ಅಥವಾ ಇನ್ನೊಂದ್ ರೀತಿ ಕರಿತೀವಿ 1.1/2. ಹೋದ್ರೆ ಹೆಂಗ್ ಓದ್ತೀವಿ? 1.1/2. ಇದು ನೋಡ್ರಿ 2.2/3, 1 ಪೂರ್ಣಾಂಕ 4 ಪೂರ್ಣಾಂಕ 2 ಪೂರ್ಣಾಂಕ. ಅರ್ಥ ಆಯ್ತಾ ಓದೋದು ಹೆಂಗ ಅಂತೇಳಿ? ಇದು ಇನ್ನೊಂದು ನೋಡ್ರಿ ವಿಷಮ.
4/16.
ಈ ತಪ್ಪಲ್ಲ, 4/16. 4/16 ಐತಂದ್ರೆ 4/16, ಇದು 4/16 ಇಲ್ಲೆಲ್ಲ ಇಲ್ಲಿ 4.59 ಅಂಶ, 2.46 ಅಂಶ. ಹಂಗ ಗೊತ್ತಿ ನಮ್ಮದನ್ರಿ 2 ಪೂರ್ಣಾಂಕ
1 4
ಹಿಂಗ್ ಹೋದ್ರೆ ಆದ್ರೆ 2.2/3, 1.6/7, 4. ಇವು ಏನದ ಒಟ್ಟು ಮೂರು ವಿಧಗಳು. ಒಂದು ಸಮಭಿನ್ನ ರಾಶಿ, ವಿಷಮ ಭಿನ್ನ ರಾಶಿ, ಮಿಶ್ರ ಭಿನ್ನ ರಾಶಿ. ಈಗ ನಾವು ನೆಕ್ಸ್ಟ್ ನೋಡ್ತೀವಿ ಅಂದ್ರೆ ಪರಿವರ್ತನೆ ಮಾಡೋದು ಹೆಂಗ. ಸಮವ ಭಿನ್ನರಾಶಿಯನ್ನ ಏನದ ಮಿಶ್ರ ಭಿನ್ನರಾಶಿಗೆ ಹೆಂಗ್ ಮಾಡ್ಬೇಕು, ಮಿಶ್ರ ಭಿನ್ನರಾಶಿಯನ್ನ ವಿಷಮ ಭಿನ್ನರಾಶಿಗೆ ಹೆಂಗ ಆಗುತ್ತೆ ಅನ್ನೋದನ್ನ ನೋಡೋಣ.